rahul gandhiಗೆ ಚುನಾವಣೆಯ ಸೋಲಿನ ಕನಸು ಬೀಳ್ತಾ ಇದೆ ಅಂತ ಹುಬ್ಬಳ್ಳಿಯಲ್ಲಿ ಸಚಿವ prahlad joshi ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಚುನಾವಣೆಯಲ್ಲಿ ಸೋಲ್ತೀನಿ ಅನ್ನೋ ಭೀತಿ ಶುರುವಾಗಿದೆ, ಚುನಾವಣೆಯ ಸೋಲಿನ ಕನಸು ಬೀಳ್ತಾ ಇದೆ ಅಂತ ಕಾಂಗ್ರೆಸ್ ನಾಯಕರಿಗೂ ಕೂಡ ಸೋಲ್ತೀವಿ ಅಂತ ಅರ್ಥ ಆಗಿದೆ. ಹೀಗಾಗಿ ಚುನಾವಣಾ ಆಯೋಗದ ಮೇಲೆ ಅನುಮಾನ ಪಡ್ತಾ ಇದ್ದಾರೆ ಅಂತ ಹುಬ್ಬಳ್ಳಿಯಲ್ಲಿ ಕಾಂಗ್ರೆಸ್ ವಿರುದ್ಧ prahlad joshi ವಾಗ್ದಾಳಿ ನಡೆಸಿದ್ದಾರೆ. ಕಾಂಗ್ರೆಸ್ ನಾಯಕ rahul gandhi ಅವರಿಗೆ ಲೋಕಸಭೆ ಚುನಾವಣೆ ಸೋಲಿನ ಕನಸು ಬೀಳ್ತಾ ಇದೆ ಅಂತ ಹೇಳಿ ಧಾರವಾಡ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ prahlad joshi ವಾಗ್ದಾಳಿ ನಡೆಸಿದ್ದಾರೆ. ಆ ಹುಬ್ಬಳ್ಳಿಯಲ್ಲಿ ಮಾತನಾಡ್ತಾ ಮಮತಾ ಬ್ಯಾನರ್ಜಿ ಕೇವಲ ನಲವತ್ತು ಕ್ಷೇತ್ರ ಗೆಲ್ತೀವಿ ಅಂತ ಹೇಳ್ತಾರೆ, ಕಾಂಗ್ರೆಸ್ ನಾಯಕರಿಗೂ ಕೂಡ ಸೋಲ್ತೀವಿ ಅಂತ ಅರ್ಥ ಆಗಿದೆ. ಹೀಗಾಗಿ ಚುನಾವಣಾ ಆಯೋಗದ ಮೇಲೆ ಅನುಮಾನ ಪಡ್ತಾರೆ. ಕರ್ನಾಟಕ ವಿಧಾನಸಭೆ ಚುನಾವಣೆಯಲ್ಲಿ ಗೆದ್ದಾಗ ಇ ವಿ ಎಂ ಸಮಸ್ಯೆ ಇರಲಿಲ್ಲ, ಆದರೆ ನಾವು ಗೆದ್ರೆ ಮಾತ್ರ ಇ ವಿ ಎಂ ಸಮಸ್ಯೆ ಇದೆ ಅಂತ ಕಾಂಗ್ರೆಸ್ನವರು ಹೇಳ್ತಾರೆ. ಕಾಂಗ್ರೆಸ್ಸಿನವರು ಸೋಲಿನ ಭಯದಿಂದ ಹತಾಶರಾಗಿ ಮಾತನಾಡ್ತಿದ್ದಾರೆ. ಕಾಂಗ್ರೆಸ್ ಪಕ್ಷ ತನ್ನ ಶಕ್ತಿಯನ್ನು ಹೆಚ್ಚಿಸ್ಕೊಳ್ಬೇಕು. ಮೋದಿ ಅವರ ನೇತೃತ್ವದಲ್ಲಿ ಬಹಳ ಬದಲಾವಣೆ ಆಗಿದೆ. ಬಿಜೆಪಿಯನ್ನ ಗೆಲ್ಲಿಸಬೇಕು ಅಂತ ಜನ ತೀರ್ಮಾನ ಮಾಡಿದ್ದಾರೆ ಅಂತ prahlad joshi ಹೇಳಿಕೆ ಕೊಟ್ಟಿದ್ದಾರೆ.
ನೋಡ್ರಿ, ಕಾಂಗ್ರೆಸ್ rahul gandhi ಅವರಿಗೆ ಈಗಾಗಲೇ ಸೋಲಿನ ಕನಸು ಬೀಳ್ತಾ ಇದೆ. ಕನಸೆಲ್ಲ ಸತ್ಯವೂ ಗೊತ್ತಾಗ್ಬಿಟ್ಟಿದೆ, ನಾವು ಸೋಲ್ತೀವಿ. ಸ್ವತಃ ಮಮತಾ ಬ್ಯಾನರ್ಜಿ ಅವ್ರು ಹೇಳ್ಯಾರ, ಇಂಡಿಯಾದಾಗ ಕೂಡೋದು, ಆ ನಂತರ ಹೊರಗಡೆ ಬಂದು ಕಾಂಗ್ರೆಸ್ ನಲವತ್ತು ಸೀಟ್ಗಳಲ್ಲಿ ನಲವತ್ತೆರಡು ಸೀಟ್ ಗೆಲ್ಲಿ ಅಂತ ಹೇಳೋದು. ಹಾಗಾಗಿ ಕಾಂಗ್ರೆಸ್ಗೆ ಅರ್ಥ ಆಗಿದೆ, ಇವರು ನಮ್ಮನ್ನು ಭಾಳ ಹೋಸರ್ತಕ್ಕಿಂತ ಕಮ್ಮಿ ಜನ ನಮ್ಮನ್ನು ಹೋಸರ್ತಕ್ಕಂಥ ಕಮ್ಮಿ ಸೀಟ್ನಲ್ಲಿ ಕೂಡಿಸ್ತಾರೆ ಅಂತ ಹೇಳಿ. ಹೋಸರ್ತಿ ಅವ್ರದ್ದು ಐವತ್ತೆರಡು ಇತ್ತು, ಅದಕ್ಕಿಂತ ಕಮ್ಮಿ ಆಗತ್ತಂತ ಅವ್ರಿಗೆ ಗೊತ್ತಾಗಿದೆ. ಸೊ ಅದಕ್ಕೆ ಚುನಾವಣಾ ಆಯೋಗದ ಮೇಲೆ ಗೂಬೆ ಕೂಡಿಸೋದು, ಮಧ್ಯೆ ಮಧ್ಯೆ ಇವರು ಕಾಂಗ್ರೆಸ್ನ ಲೀಡರ್ಸ್ ಯಾರು ಲಾಯರ್ ಇದ್ದಾರೆ ಸುಪ್ರೀಂ ಕೋರ್ಟ್ ಮೇಲೆ ದಬಾವ್ ಹಾಕ್ತಾ ಇದ್ದಾರೆ ಅಂತ ವಕೀಲರು ಲೆಟರ್ ಬರೆದಿದ್ದಾರೆ. ಇ ವಿ ಎಂ ಮೇಲೆ ಡೌಟ್ ಪಡೋದು ಎಂಥ ದುರಂತ ನೋಡ್ರಿ ಕಾಂಗ್ರೆಸ್ ಪಾರ್ಟಿದು, ಎಷ್ಟೊಂದು ದ್ವಂದ್ವ ನೀತಿ. ಕರ್ನಾಟಕದಲ್ಲಿ ಗೆದ್ದರೆ ಇ ವಿ ಎಂ ತೊಂದರೆ ಇಲ್ಲ, ಅವರು ತೆಲಂಗಾಣದಲ್ಲಿ ಗೆದ್ದರೆ ಇ ವಿ ಎಂ ಪ್ರಾಬ್ಲಮ್ ಇಲ್ಲ, ಅವರು ಹಿಮಾಚಲ್ ಪ್ರದೇಶದಲ್ಲಿ ಗೆದ್ದಾಗ ಇ ವಿ ಎಂ ಪ್ರಾಬ್ಲಮ್ ಇಲ್ಲ, ಅವರು ಸೆಂಟ್ರಲ್ದಾಗ ಸೋತರು, ರಾಜಸ್ಥಾನದಾಗ ಸೋತರು.
ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಲ್ಮೇಶ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಎಸ್ ಕಲ್ಮೇಶ್, ವಾಗ್ದಾಳಿ ನಡೆಸಿದ್ದಾರೆ ಜೋಶಿ ಅವರು. ಅಂದ್ರೆ ಕಾಂಗ್ರೆಸ್ನವರಿಗೆ ಸೋಲಿನ ಭೀತಿ ಶುರುವಾಗೋಗ್ಬಿಟ್ಟಿದೆ, ಇನ್ನು ಅದರಲ್ಲೂ rahul gandhi ಅವರಿಗೆ ಸೋಲ್ತೀನಿ ಅನ್ನೋ ಕನಸು ಬೀಳೋದಕ್ಕೆ ಶುರುವಾಗಿದೆ, ಅದಕ್ಕೆ ಈ ರೀತಿಯಾಗಿ ಮಾತಾಡ್ತಿದ್ದಾರೆ ಅಂತ ಹೇಳಿದ್ರು. ಚುನಾವಣೆಯ ಅಂದ್ರೆ ಮೇಲೆ ಆರೋಪ ಮಾಡ್ತಿದ್ದಾರೆ, ಇ ವಿ ಎಂ ಮೇಲೆ ಆರೋಪ ಮಾಡ್ತಿದ್ದಾರೆ ಇದೇ ಕಾರಣಕ್ಕೆ ಅಂತ ಹೇಳಿದ್ರು. ಮತ್ತೇನೆಲ್ಲ ಹೇಳಿದ್ರು ಈ ಸಂದರ್ಭದಲ್ಲಿ?
ಆ, ಸಾಕಷ್ಟು ರೀತಿಯ ಸೋಲಿನ ಭಯ ಮತ್ತು ತನ್ನದೇ ಆದಂತಹ ವ್ಯಾಖ್ಯಾನಗಳನ್ನ ಕೇಂದ್ರ ಸಚಿವ ಮತ್ತು ಧಾರವಾಡ ಆ, ವಿಧಾನ ಏನು ಉತ್ತರ ಲೋಕಸಭಾ ಕ್ಷೇತ್ರದ ಭಾರತೀಯ ಜನತಾ ಪಕ್ಷದ ಮಾಡಿರೋದು. ಇವತ್ತು ಎಐಸಿಸಿ ವರಿಷ್ಠ rahul gandhi ವಿರುದ್ಧ ಕಿಡಿಕಾರಿದ್ದಾರೆ. ಸಹಜವಾಗಿ ಸಾಕಷ್ಟು ರೀತಿಯ ಆರೋಪಗಳನ್ನು ಮಾಡ್ತಿದ್ದಾರೆ. ಬೇರೆ ಬೇರೆ ಅದು ಛತ್ತೀಸ್ಗಢ ಇರ್ಬೋದು, ಗುಜರಾತ್ ಇರ್ಬೋದು, ಬೇರೆ ಬೇರೆ ಚುನಾವಣೆ ಆದಾಗ ಆ ಸಂದರ್ಭದಲ್ಲಿ ಕೆಲವು ಗೆಲುವಾದಾಗ ಅವರು ಇ ವಿ ಎಂ ಮೆಷಿನ್ ಮೇಲೆ ಯಾವುದೇ ರೀತಿಯ ರಿಸಲ್ಟ್ ಬಂದಾಗ ಆರೋಪ ಮಾಡಲ್ಲ. ತಾವು ಸೋಲನ್ನಪ್ಪಿದಾಗ ಇ ವಿ ಎಂ ಮಷಿನ್ ಬಗ್ಗೆ ಮಾತನಾಡುತ್ತಾರೆ. ಈ ರೀತಿ ಎಲ್ಲ ಹತಾಶೆ ಭಾವನೆಯಿಂದ ಮಾತಾಡಿದ್ರೆ ಈಗೂ ಸಹ rahul gandhi ಅವರು ಒಂದ್ ರೀತಿ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ತಮ್ಮ ಸೋಲನ್ನ ಈಗ ಒಪ್ಕೊಳ್ತಾ ಇದ್ದಾರೆ ಅನ್ನೋ ರೀತಿಯಲ್ಲಿ ಅವರ ಹೇಳಿಕೆಯನ್ನ ನಾವು ಗಮನಿಸ್ತಾ ಇದ್ದೇವೆ ಎಂಬ ಹೇಳಿಕೆಯನ್ನ ಸಹ prahlad joshi ಕೊಟ್ಟಿರುವುದು. rahul gandhi ಭಾವನೆಯಿಂದ ಮಾತನಾಡುತ್ತಿದ್ದಾರೆ. ಆದ್ರಿಂದ ಇಲ್ಲ ಸಲ್ಲದ ಆರೋಪಗಳನ್ನ ಹೇಳ್ತಿರುವುದು ಮತ್ತು ಎಲ್ಲ ಒಂದ್ ಕಡೆ ಆ, ಇಡೀ ಚುನಾವಣಾ ವ್ಯವಸ್ಥೆ ಮಾತಾಡ್ತಕ್ಕಂತ ವ್ಯವಸ್ಥೆಯನ್ನ ಯಾವಾಗಿದ್ರೂ rahul gandhi ರೂಢಿಸ್ಕೊಂಡು ಬಂದಿದ್ದಾರೆ. ಆ, ಅವರ rahul gandhi ಆದಿಯಾಗಿ ಮಲ್ಲಿಕಾರ್ಜುನ ಖರ್ಗೆ ಇರ್ಬೋದು, ಬೇರೆ ಬೇರೆ ಅವರ ವರಿಷ್ಠರು ಸಹ ಈ ರೀತಿಯಾದ ಹೇಳಿಕೆ ಇವತ್ತು ಸಹ ಆ, ಅವರು ಎಲ್ಲೋ ಹೇಳಿಕೆಗಳು ಬಹಳ ಮ್ಯಾಚೂರ್ಡ್ ಅಲ್ಲ, ಇಮ್ಯಾಚೂರ್ ರೀತಿಯಲ್ಲಿ ಮಾತನಾಡುತ್ತಿದ್ದಾರೆ. ಆದ್ರಿಂದ rahul gandhi ಅವರ ಹೇಳಿಕೆ ಅತ್ಯಂತ ಬಾಲಿಶತನದಿಂದ ಕೂಡಿದೆ ಎಂಬ ಮಾತನ್ನ ಸಹ prahlad joshi ಹೇಳಿದ್ರು. ಮತ್ತು ಆ, ನಮ್ಮ ಗೆಲುವು ಭಾರತೀಯ ಜನತಾ ಪಕ್ಷ ಸಾಕಷ್ಟು ರೀತಿಯ ಅಭಿವೃದ್ಧಿ ಕೆಲಸ ಮಾಡಿದೆ, ಪ್ರಧಾನಿ ನರೇಂದ್ರ ಮೋದಿ ಅಧಿಕಾರಕ್ಕೆ ಬರ್ತದೆ ಎಂಬ ಆಶಾಭಾವನೆ ವ್ಯಕ್ತಪಡಿಸಿದ್ರೆ ಮತ್ತೆ ಜನರ ಮನಸ್ಸಿನಲ್ಲಿ ಮೋದಿ ಇದ್ದಾನೆ ಎಂಬ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಆದರೆ ಆ, ಇಡೀ ಅಭಿವೃದ್ಧಿ ಎಷ್ಟಾಗಿವೆ, ನಾವೆಲ್ಲ ಏನ್ ಮಾಡಿದ್ದೇವೆ ಅನ್ನೋ ಬಗ್ಗೆ ಸಹ ಅಂಕೆ ಸಂಖ್ಯೆಗಳ ಸಮೇತ ಸಹ ಕೊಡ್ತೀನಿ ಎಂಬ ಹೇಳಿಕೆಯನ್ನ ಸಹ prahlad joshi ಕೊಟ್ಟಿರುವುದು.
ಓಕೆ ಓಕೆ ಧನ್ಯವಾದ ಕಲ್ಮೇಶ್ ಡೀಟೇಲ್ಸ್ಗಾಗಿ.
ಇದು ದ್ವಂದ್ವ ನೀತಿ. ಕರ್ನಾಟಕದಲ್ಲಿ ಗೆದ್ದರೆ ಇ ವಿ ಎಂ ತೊಂದರೆ ಇಲ್ಲ, ಅವರು ತೆಲಂಗಾಣದಲ್ಲಿ ಗೆದ್ದರೆ ಇ ವಿ ಎಂ ಪ್ರಾಬ್ಲಮ್ ಇಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.